ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಭಾರತೀಯ ಸಿನಿಮಾ ರಂಗಕ್ಕೆ ಕರ್ನಾಟಕದ ಭವ್ಯ ಕೊಡುಗೆ ಡಾಕ್ಟರ್ ಬಿ ಸರೋಜಾದೇವಿ. ಕನ್ನಡ ಅಷ್ಟೇ ಅಲ್ಲ, ತಮಿಳು, ತೆಲುಗು, ಹಿಂದಿ ಸಿನಿಮಾ ರಂಗದಲ್ಲಿ ಅಪಾರ ಜನಪ್ರಿಯತೆ ಗಳಿಸಿದ ಮೇರು ಕಲಾವಿದೆ. ದಶಕಗಳ ಕಾಲ ಸಿನಿಮಾ ಪ್ರೇಕ್ಷಕರನ್ನ ರಂಜಿಸಿದ ಹಿರಿ ಜೀವ ನಮ್ಮನ್ನೆಲ್ಲ ಬಿಟ್ಟು ಅಗಲಿದೆ. ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಸರೋಜಾದೇವಿ ಬೆಂಗಳೂರಿನ ಯಶವಂತಪುರದಲ್ಲಿರುವ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಎಂಬತ್ತೇಳು ವರ್ಷದ ಹಿರಿ ಜೀವ ಚಿರನಿದ್ರೆಗೆ ಜಾರಿದೆ. ಇವರ ಬಗ್ಗೆ ಹೇಳೋದಿಕ್ಕೆ ಸಾಕಷ್ಟು ವಿಷಯ ಇದೆ. ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಸರೋಜಾದೇವಿ ಸಾವಿರದ ಒಂಬೈನೂರ ಮೂವತ್ತೆಂಟರ ಜನವರಿ ಏಳರಂದು ಬೆಂಗಳೂರಲ್ಲಿ ಜನಿಸ್ತಾರೆ. ತಂದೆ ಭೈರಪ್ಪನವರು ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ತಾಯಿ ರುದ್ರಮ್ಮ. ಸರೋಜಾದೇವಿಗೆ ಅಪಾರ ಮನ್ನಣೆ, ಗೌರವ, ಜನಪ್ರಿಯತೆ ತಂದುಕೊಟ್ಟಿದ್ದು ತಮಿಳು ಸಿನಿಮಾ ರಂಗ. ತಾವು ಕನ್ನಡ ಸಿನಿಮಾ ರಂಗದ ಹೊರಗಡೆ ಇದ್ದಾಗ್ಲೂ ನಾನು ಕನ್ನಡದವಳೆಂಬ ಹೆಮ್ಮೆಯನ್ನ ಎಲ್ಲೆಡೆ ಕೊಂಡೊಯ್ತಾ ಇದ್ರು. ಡಾಕ್ಟರ್ ಬಿ ಸರೋಜಾದೇವಿ ಕನ್ನಡದ ಮಹಾನ್ ಕಲಾವಿದರಾಗಿದ್ದ ದಿವಂಗತ ಹೊನ್ನಪ್ಪ ಭಾಗವತರ ಮಹಾಕವಿ ಕಾಳಿದಾಸ ಸಿನಿಮಾದ ಮೂಲಕ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಕನ್ನಡ ಸಿನಿಮಾ ರಂಗದಲ್ಲಿ ಈ ಚಿತ್ರಕ್ಕೆ ಮಹತ್ವದ ಸ್ಥಾನ ಇದೆ. ಅದೇ ವರ್ಷದಲ್ಲಿ ಬಿ ಸರೋಜಾದೇವಿ ಶ್ರೀರಾಮ ಪೂಜಾ ಚಿತ್ರದಲ್ಲಿ ನಟಿಸ್ತಾರೆ. ಹೀಗೆ ಕನ್ನಡದ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸ್ತಾ ಇದ್ದ ಸರೋಜಾದೇವಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಟಿ ಎನ್ ರಾಮಾಯಣರ ಸಿನಿಮಾ ಪಾಂಡುರಂಗ ಮಹಾತ್ಮೆಯಲ್ಲಿ ನಟಿಸ್ತಾರೆ. ಅದೇ ವರ್ಷ ಕನ್ನಡ ಚಿತ್ರರಂಗದ ಪ್ರಸಿದ್ಧ ಚಿತ್ರ ರತ್ನಗಿರಿ ರಹಸ್ಯದಲ್ಲಿ ಕೂಡ ನಟಿಸ್ತಾರೆ. ಬಳಿಕ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅಣ್ಣ ತಂಗಿ, ಭೂ ಕೈಲಾಸ ಸಿನಿಮಾಗಳಲ್ಲಿ ನಟಿಸಿದ ಸರೋಜಾದೇವಿಗೆ ತಮಿಳು ಚಿತ್ರರಂಗದ ಸ್ಟಾರ್ ಹೀರೋ ಜೆಮಿನಿ ಗಣೇಶನ್ ಅಭಿನಯದ ಸಿನಿಮಾವೊಂದಕ್ಕೆ ಆಹ್ವಾನ ಬರುತ್ತೆ. ಅದೇ ವರ್ಷ ತಮಿಳಲ್ಲಿ ಮೇರು ನಟ ಎಂ ಜಿ ರಾಮಚಂದ್ರನ್ ಅವರ ನಾನೋಡಿ ಮನ್ನನ್, ಶಿವಾಜಿ ಗಣೇಶನ್ ಅವರ ಸಭಾಷ್ ಮೀನಾ ಮತ್ತು ಕನ್ನಡದ ಮೇರು ಚಿತ್ರ ನಿರ್ಮಾಪಕ ನಿರ್ದೇಶಕ ನಟ ಬಿ ಆರ್ ಪಂತುಲು ಅವರ ಸ್ಕೂಲ್ ಮಾಸ್ಟರ್ ಸಿನಿಮಾದಲ್ಲಿ ಸ್ಟಾರ್ ಆಗಿ ಮೆರೆದಾಡಿದ್ರು. ಬಳಿಕ ಹಿಂದಿ ಸಿನಿಮಾ ರಂಗದ ಧ್ರುವ ತಾರೆ ದಿಲೀಪ್ ಕುಮಾರ್ ಜೊತೆ ಪೈಗಮ್, ತೆಲುಗಿನ ಮತ್ತೋರ್ವ ಮಹಾನ್ ಕಲಾವಿದ ಅಕ್ಕಿನೇನಿ ನಾಗೇಶ್ವರರೊಂದಿಗೆ ಪೆಳ್ಳಿ ಸಂದಡಿ ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಆತ್ಮೀಯರೇ, ಬರೀ ಹಿಂದಿ, ತೆಲುಗು, ತಮಿಳು ಮಾತ್ರ ಅಲ್ಲ, ಕನ್ನಡದ ಕುಮಾರತ್ರಯರಾದ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಜೊತೆ ನಟಿಸಿದ್ದು ಕೂಡ ಹೆಮ್ಮೆಯ ವಿಷಯ. ಹೀಗೆ ನಿರಂತರ ಸಕ್ಸಸ್ ಸಿನಿಮಾಗಳಿಂದ ತಮ್ಮ ವಿಶಿಷ್ಟ ಪ್ರತಿಭೆ ಮತ್ತು ಸೌಂದರ್ಯವೇ ನಾಚಿಸುವಂತ ಚೆಲುವಿನಿಂದ ಅಪಾರ ಜನಪ್ರಿಯತೆ ಪಡೆದ್ರು. ಸರೋಜಾದೇವಿ ಮನ್ಸ್ ಮಾಡಿದ್ರೆ ಹಿಂದಿಯಲ್ಲೇ ಸೆಟಲ್ ಆಗಬಹುದಿತ್ತು.
ಪರಭಾಷೆಯಲ್ಲೇ ಬದುಕು ಕಟ್ಕೊಳ್ಬಹುದಿತ್ತು. ಆಗಿನ ಕಾಲದಲ್ಲೇ ಇವರು ಪ್ಯಾನ್ ಇಂಡಿಯಾ ಸ್ಟಾರ್. ಆದ್ರೆ ಕನ್ನಡದ ಮೇಲಿದ್ದ ಅಭಿಮಾನ ಇವರನ್ನ ಸದಾ ಕಾಡ್ತಾ ಇತ್ತು. ಹೀಗಾಗಿ ಕನ್ನಡದ ಜಗಜ್ಯೋತಿ ಬಸವೇಶ್ವರ, ವಿಜಯನಗರದ ವೀರಪುತ್ರ, ಕಿತ್ತೂರು ರಾಣಿ ಚೆನ್ನಮ್ಮ, ಅಮರ ಶಿಲ್ಪಿ ಜಕಣಾಚಾರಿ, ಮಲ್ಲಮ್ಮನ ಪವಾಡ, ಬಬ್ರುವಾಹನ, ಭಾಗ್ಯವಂತರು ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ನಾನೊಬ್ಳು ಅಪ್ಪಟ ಕನ್ನಡತಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ರು. ಆತ್ಮೀಯರೇ, ತಂತ್ರಜ್ಞರಾದ ಶ್ರೀಹರ್ಷ ಅವರನ್ನ ವಿವಾಹವಾದ ಬಿ ಸರೋಜಾದೇವಿ ಎಷ್ಟೇ ಜನಪ್ರಿಯರಾಗಿದ್ದ ಸಂದರ್ಭದಲ್ಲೂ ತಮ್ಮ ಬಗ್ಗೆ ಕಿಂಚಿತ್ತೂ ಗಾಳಿ ಸುದ್ದಿ ಹಬ್ಬೋದಕ್ಕೆ ಆಸ್ಪದ ಕೊಟ್ಟವರಲ್ಲ. ಬಣ್ಣದ ಲೋಕದಲ್ಲಿದ್ದವರು ಹೇಗೆ ಬದುಕಬೇಕು ಅನ್ನೋದಕ್ಕೆ ನಿದರ್ಶನವಾಗಿ ಬದುಕಿದವರು ಇವರು. ಸುಮಾರು ವರ್ಷಗಳ ಹಿಂದೆ ಇವರ ಪತಿ ಶ್ರೀಹರ್ಷ ನಿಧನರಾಗಿದ್ರು. ಮಗಳು ಭುವನೇಶ್ವರಿ ಮತ್ತು ತಾಯಿಯವರ ಹೆಸರಲ್ಲಿ ಅನೇಕ ಧರ್ಮ ಕಾರ್ಯಗಳನ್ನ, ಸಿನಿಮಾ ರಂಗದಲ್ಲಿ ಅಪಾರ ಸೇವೆಯನ್ನ ಸಲ್ಲಿಸಿದ ಹಿರಿಯ ಕಲಾವಿದರಿಗೆ ಗೌರವ ಪ್ರಶಸ್ತಿ ನೀಡಿದ್ರು. ಬಿ ಸರೋಜಾದೇವಿಯವರಿಗೆ ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿ ಲಭಿಸಿದೆ. ಬೆಂಗಳೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿದೆ. ಆಂಧ್ರಪ್ರದೇಶ ಸರ್ಕಾರ, ತಮಿಳುನಾಡು ಸರ್ಕಾರ ಹಿರಿಯ ಗೌರವ ಪ್ರಶಸ್ತಿಯನ್ನ ನೀಡಿದೆ. ಭಾರತದ ಕೇಂದ್ರ ಸರ್ಕಾರ ಸ್ವಾತಂತ್ರ್ಯ ಬಂದ ಅರವತ್ತು ವರ್ಷದ ಸಂದರ್ಭದಲ್ಲಿ ಜೀವಮಾನದ ಸಾಧನೆಗಾಗಿ ಸರೋಜಾದೇವಿ ಅವರನ್ನ ಸನ್ಮಾನಿಸಿತ್ತು. ಕಲೆಗಾಗಿಯೇ ತಮ್ಮ ಬದುಕನ್ನ ಮೀಸಲಿಟ್ಟ ಹಿರಿಯ ಜೀವ ಎಂಬತ್ತೆರಡು ವರ್ಷಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.